ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, my name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. Bigg Boss ಹನ್ನೆರಡರ ಫಿನಾಲೆ ಹತ್ತಿರ ಬರ್ತಾ ಇದೆ. ಹೊಸ ಹೊಸ ವಿಚಿತ್ರ ವಿಚಿತ್ರವಾದ ವಿಷಯಗಳು ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದ್ದಾವು. ಎಲ್ಲರೂ ಫಿನಾಲೆ ಯಾರು ಗೆಲ್ತಾರ, ವಿನ್ನರ್ ಯಾರು ಆಗ್ತಾರ, ರನ್ನರ್ ಯಾರು ಆಗ್ತಾರ, ಇದ್ರ ಬಗ್ಗೆನೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಕೆಲವರು ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನ್ರಿ ಸರ್ ಗಿಲ್ಲಿ ಅವ್ರನ್ನ ಸೋಲಿಸ್ಬೇಕಂತ ಏನೋ ಪ್ರಯತ್ನ ಮಾಡ್ತಾ ಇದ್ದಾರಂತ, ಅಶ್ವಿನಿ ಅವ್ರನ್ನ ಗೆಲ್ಲಿಸ್ಬೇಕಂತ ಮಾಡ್ಯಾರಂತ, ಏನ್ ಅನಿಸ್ತದ ನಿಮಗ ಹಾಗೆ ಹೀಗೆ ಅಂತ ಕೇಳ್ತಾ ಇದ್ದಾರೆ. ನಮಗೇನ್ ಅನಿಸ್ಲಿಕ್ ಸಾಧ್ಯದ ಹೇಳ್ರಿ? ಹ್ಮ್ ಈಗ ಬೇಲಿನ ಎದ್ದು ಹೊಲ ಮೈದ್ರ ಯಾರಿಗೆ ನಾವು ದೂಷಣೆ ಮಾಡ್ಬೇಕು? ತಾಯಿಯ ಹಾಲು ವಿಷವಾದೊಡೆ ಹ್ಮ್ ಯಾರಿಗೆ ನಾವು ಹೇಳ್ಬೇಕು ಈಗ ಇದನ್ನ? ಕನ್ನಡ ಕಲರ್ಸ್ದವರು ಹನ್ನೊಂದು ಸೀಸನ್ ಗಳನ್ನ ನಡೆಸ್ಯಾರ. ಹನ್ನೊಂದು ಸೀಸನ್ ಒಳಗುನು ಅಲ್ಲಲ್ಲಲ್ಲಲ್ಲಲ್ಲ ಏನಾರ ತಮ್ದೊಂದಷ್ಟು ಕೈವಾಡ ಮಾಡೇ ಇರ್ತಾರ ಅವ್ರು, ಮಾಡಿರುದಿಲ್ಲ ಅಂತ ಹೇಳಕ್ ಆಗಲ್ಲ. ಅದಕ್ಕೊಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಈಗ ಉದಾಹರಣೆಗೆ ನಮ್ಮ K S R T C bus drive ಮಾಡ್ತಕ್ಕಂಥ ಡ್ರೈವರ್ಗಳಿರ್ತಾರ, ಅವ್ರಿಗೆ ಕಂಡಕ್ಟರ್ಗಳಿರ್ತಾರ. ಅಂದ್ರೆ ಅವ್ರು ಕಂಡಕ್ಟ್ ಮಾಡೋರು ಅವ್ರು. ಅಂದ್ರೆ ಬಸ್ ಎಲ್ಲಿ ನಿಲ್ಬೇಕು ಅಷ್ಟೇ ಅಲ್ಲೇ ನಿಲ್ಲಿಸ್ತಾರ ಅವ್ರು. ಯಾವಾಗ ಗಂಟೆ ಹೊಡಿತಾರ ಅವಾಗ ಅಷ್ಟೇ ನಿಲ್ಲಿಸ್ಬೇಕು ಅವ್ರು ಡ್ರೈವರ್. ಅದು ಒಂದು ನಿಯಮ. ಅವರು ಸರ್ಕಾರಿ ನೌಕರದಾರ ಇದ್ದಂಗ ಇರ್ತಾರ. ಅವರ ಸ್ವಂತಕ್ಕೆ ಅಲ್ಲಿ ಏನೂ ನಡೆಯುವುದಿಲ್ಲ. ಕಂಡಕ್ಟರ್ ಎಲ್ಲಿ ನಿಲ್ಲಂತಾರ ಅಲ್ಲಿ ನಿಲ್ಬೇಕು, ಎಲ್ಲಿ ಬಿಡು ಅಂತಾರ ಅಲ್ಲಿ ಬಿಡ್ಬೇಕು. ಆದ್ರೆ ಎಷ್ಟೋ ಸಾರಿ ಡ್ರೈವರ್ಗಳು ತಮ್ಮ ಸ್ವಂತದ ಸಣ್ಣ ಪುಟ್ಟ ಲಾಭಗಳನ್ನ ಮಾಡ್ಕೋತಾರ ಅದ್ರಾಗ. ಹೇಗಪ್ಪ ಅಂದ್ರ, ಉದಾಹರಣೆಗೆ ತಮ್ಮ ಮನೆಯವ್ರು ಬಂದ ಅಲ್ಲಿ ಒಂದ್ ಕಡೆ ಎಲ್ಲೋ ಮೇನ್ ರೋಡ್ನ್ಯಾಗ ನಿಂತಿರ್ತಾರ, ಅವ್ರು ಇವ್ರಿಗೆ ಊಟ ತಂದು ಕೊಡ್ತಾರ, ಊಟ ಬುತ್ತಿ. ಅಲ್ಲಿ ಒಂದ್ ಒಂದ್ ನಿಮಿಷ ನಿಲ್ಲಿಸಿ ಬುತ್ತಿ ತಗೊಂಡು ಒಳಗೆ ಇಟ್ಕೊಂಡು ಮತ್ತೆ ಗಾಡಿ ಮುಂದ್ ಬಿಡ್ತಾರ. ಅಲ್ಲಿ ನಿಲ್ಲಬಾರ್ದು ಅದು ನಿಯಮದ ಪ್ರಕಾರ. ಆದ್ರ ಅವ್ರು ನಿಲ್ಲಿಸ್ತಾರ, ಯಾಕಂದ್ರ ನಾ ಡ್ರೈವರ್, ನನಗೆ ಊಟ ಬರಾಕತ್ತಿದೆ, ನಾ ತಗೊಂತೀನಪ್ಪ, ಏನ್ ತಪ್ಪಾತು? ಅದು ಅವನ ವಾದ. ಇನ್ನು ಕೆಲವು ಸಾರಿ ಡ್ರೈವರ್ ರಿಲೇಷನ್, ಡ್ರೈವರ್ಗೆ ಬಹಳ ಬೇಕಾದವರು ಯಾರು ಇದ್ರಂದ್ರ, ಏ ಅಲ್ಲಿ ಬಾಗಲ್ದಾಗ ಹೋಗಿ ನಿಂದರಿ, ಒಂದ್ ಸ್ವಲ್ಪ ಸ್ಲೋ ಮಾಡ್ತೀನಿ ಇಳ್ಕೊಂಡ್ಬಿಡ್ರಿ ಅಂತಾರ. ಅವ್ರಿಗೆ ಸಹಾಯ ಮಾಡ್ತಾರ. ಅಲ್ಲಿ ನಿಲ್ಲಬಾರ್ದು ಬಸ್ಸು, ಆದ್ರ ನಿಲ್ಲಿಸ್ತಾರ, ಒಂದ್ ಹತ್ತು ಇಪ್ಪತ್ತು ಸೆಕೆಂಡರ ನಿಲ್ಲಿಸ್ತಾರ. ಇದೇನಂದ್ರ ತಮಗ ಇದ್ದ ಅಧಿಕಾರವನ್ನ ಒಂದಷ್ಟು ದುರ್ಬಳಕೆ ಮಾಡ್ಕೊಳ್ಳೋದು.
ಆದ್ರೆ ಇದು ದುರ್ಬಳಕೆನೂ ಅನ್ಸಂಗಿಲ್ಲ ಎಷ್ಟೋ ಸಾರಿ. ಅಲ್ಲಿದ್ದಂತ ಪ್ಯಾಸೆಂಜರ್ ಯಾರು ತಕರಾರು ಮಾಡಂಗಿಲ್ಲ. ಯಾಕಂದ್ರೆ ಏಲ್ ಬಿಡು ಪಾಪ ಅವ್ನ್ ಬೇಕಾದವ್ ಇರ್ಬೋದು ಅಂತ ಅವರು ಒಂದ್ ಸ್ವಲ್ಪ ಆ ಅದನ್ನ ಈಸಿಯಾಗಿ ತಗೋತಾರ. ಇದೇ ರೀತಿಯಾಗಿ ಕನ್ನಡ ಕಲರ್ಸ್ದವರು ಕೂಡ ಅನುಭವದು ಅಲ್ರಿ, ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಜನರನ್ನ ಸೇರಿಸಿ ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡು ನಾವೆಲ್ಲ ಇದನ್ನ ಮಾಡಾಕತ್ತೀವಿ, ಎಲ್ಲ ಜನರ ಅಭಿಪ್ರಾಯ ಪ್ರಕಾರ ಮಾಡಿದ್ರೆ ನಮ್ದೇನ್ ಉಳಿತಿಲ್ಲ. ಯಾಕಂದ್ರೆ ನಮ್ದು ಒಂದು ಆಸೆ ಏನಿರ್ತದಪ್ಪ ಅಂದ್ರ ಒಂದ್ ಸ್ವಲ್ಪ ನ್ಯಾಯದಿಂದ ಧರ್ಮದಿಂದ ನಡ್ಕೊಳ್ಳಿ ಕನ್ನಡ ಕಲರ್ಸ್ನವ್ರ ಅಂತ ಇರ್ತದ. ಬಟ್ ಅವ್ರ ಹಂಗ ನಡ್ಕೊಳ್ಳೇಬೇಕಂತ ಎಲ್ಲಿದ? ಹಾ, ಇಷ್ಟೆಲ್ಲಾ ಶ್ರಮ ಪಟ್ಟು ನಡೆಸೋರು ಅವ್ರು, ಅವ್ರು ಮತ್ತ ತಮ್ಮ ಇಚ್ಛಾದಂಗ ಒಂಚೂರು ಏನಾರ ಮಾಡ್ಲಿಕ್ಕೆ ಅವಕಾಶ ಇರ್ತದಲ್ಲ ಅವ್ರಿಗೆ. ಹಾ, ಈಗ ನೋಡ್ರಿ, ಆ ಧನುಷ್ ಅವ್ರಿಗಾಗ್ಲಿ, ಕಾವ್ಯ ಅವ್ರಿಗಾಗ್ಲಿ, ಸ್ಪಂದನ ಅವ್ರಿಗಾಗ್ಲಿ, ಆ ಎಲ್ಲರ ಯಾವತ್ತರ ಬೈದಾರ ನೋಡ್ರಿ ನೀವು. ಕಿಚ್ಚ ಸುದೀಪ್ ಅವ್ರು ಏನಾರ ಅವ್ರ ಮ್ಯಾಗ ಲೆಫ್ಟ್ ಅಂಡ್ ರೈಟ್ ಹ್ಮ್ ಹ್ಮ್ ಇಲ್ಲ. ಆ ಮ್ಯಾಲಿನ ಮೇಲೆ ಅದೇ ಅಶ್ವಿನಿ ಮೇಡಮ್ ಅವರು, ಗಿಲ್ಲಿ ಅವರು, ರಕ್ಷಿತಾ ಅವರು, ಹ್ಮ್ ಪಾಪ ಧ್ರುವಂತ್ ಅವರು, ರಾಶಿಕಾ ಅವರು, ಸೂರಜ್ ಅವರು, ಆ ಇವರೆಲ್ಲ ಬಯಸ್ಕೊಳ್ಳಿಕ್ಕೆ ಇರುವುದಲ್ಲೇ ಸ್ವಲ್ಪ ಬೇಜಾರಾಗ್ತದೆ, ಏನು ಮಾಡಕ್ಕಾಗಲ್ಲ. ಈ ಗಿಲ್ಲಿ ಅವ್ರನ್ನ ಈ ಸಾರಿ ಸೋಲಿಸಿದ್ರ ಏನಾಗಬಹುದು? ಆದ್ರೆ ಇಲ್ಲಿ ಗಿಲ್ಲಿ ಅವರು ಯಾವ ಲೆವೆಲ್ಗೆ ಬೆಳೆದಾರಪ್ಪ ಅಂದ್ರ, ಬರೇ ಹತ್ತು ಸಾವಿರ ಫಾಲೋವರ್ಸ್ ಇದ್ದಂತ ವ್ಯಕ್ತಿ ಒಳಗ್ ಹೋಗಿ ಹೊರಗೆ ಬರುವುದರಷ್ಟೊತ್ತಿಗಾಗಲೇ ಒಂದು ಮಿಲಿಯನ್ಗಿಂತಲೂ ಹೆಚ್ಚಿನ ಫಾಲೋವರ್ಸ್ ಆಗ್ಯಾರ ಅಂದ್ರೆ ಇದೊಂದು ದೊಡ್ಡ ಸಾಧನೆ ಅಲ್ವಾ? ಆಮೇಲೆ ಈಗ ಅವ್ರು ಹೊರಗೆ ಬಂದಿಂದ ಅವ್ರ ಕಲೆ, ಅವ್ರ ಸಾಹಿತ್ಯ, ಅವ್ರ ಎಲ್ಲಾನು ಮೆಚ್ಕೊಂಡು ಜನ ಅಥವಾ ಬೇರೆ ಬೇರೆ ಕೆಲವು ನಿರ್ದೇಶಕರು ಅಥವಾ ನಿರ್ಮಾಪಕರು ಇವರಿಗೆ ಒಂದಷ್ಟು ಅವಕಾಶಗಳನ್ನು ಕೊಡಬಹುದು. ಆಮೇಲೆ ಬೇರೆ ಬೇರೆ ಕನ್ನಡ ಮಾಧ್ಯಮಗಳದಾವಲ್ಲ, ಕಲರ್ಸ್ನವ್ರು ಕರೀದೇ ಇರ್ಬೋದು ಅಂತ ಇಟ್ಕೊಳ್ಳೋನು, ಹ ಆದ್ರೆ ಬೇರೆದವ್ರು ಕರಿಬಹುದಲ್ಲ ಅವ್ರನ್ನ. ಅವರಿಗೆ ಹೊರಗೆ ಬಂದ ನಂತರ ಒಳ್ಳೆ ಅವಕಾಶಗಳು ಸಾಕಷ್ಟು ಅದಾವು. ಅವ್ರು ಗೆಲ್ಸಿದ್ರು ಬಂತು, ಗೆಲ್ಲಿಸದೇ ಇದ್ರು ಬಂತು, ಅವ್ರ ವ್ಯಕ್ತಿತ್ವಕ್ಕೆ ಏನ್ ತೊಂದ್ರೆ ಆಗಲ್ಲ, ಅವ್ರ ಹಣೆ ಬರಹ ಏನ್ ಇವ್ರು ಬದಲಿ ಮಾಡಲ್ಲ. ಆದ್ರೂ ಕೂಡ ಗೆಲ್ಲಿಸಿದ್ರೆ ಒಳ್ಳೇದು ಅನ್ನೋದು ನಮ್ಮ ಅಭಿಪ್ರಾಯ. ಈ ಸಂದರ್ಭದಲ್ಲಿ ನಾವು ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೋತೀವಿ ಕನ್ನಡ ಕಲರ್ಸ್ನವರಿಗೆ, ದಯವಿಟ್ಟು ಗಿಲ್ಲಿ ಅವ್ರನ್ನ ಗೆಲ್ಲಿಸ್ರಿ.
ಮತ್ತೆ ಎರಡನೇ ಸ್ಥಾನಕ್ಕೆ ನಮ್ಮ ಬಹಳಷ್ಟು ಜನರ ಅಭಿಪ್ರಾಯ ಏನಪ್ಪಾ ಅಂದ್ರ ರಕ್ಷಿತಾ ಅವರೇ ಯೋಗ್ಯ ಅಂತ. ಯಾಕಂದ್ರ ಅಲ್ಲಿ ಅದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ವ್ಯಕ್ತಿತ್ವ ರಕ್ಷಿತಾ ಅವ್ರದ್ದು ಬಹಳ ಒಳ್ಳೇದದ. ಆ ಪ್ರತಿಯೊಬ್ಬರಿಗೂ ಅವರು ಅಡ್ಗಿ ಮಾಡಿಕೊಡ್ತಾರ, ಆಮೇಲೆ ಊಟ ಮಾಡಿಸ್ತಾರ, ಅವ್ರಿಗೆ ಏನಾರ ಬೇಕಾಗಿದ್ರೆ ಹಾಕಿ ಕೊಡ್ತಾರ, ಆ ಸಹಾಯ ಮಾಡ್ತಾರ. ಮತ್ತೆ ಎಲ್ಲಾರು ಊಟ ಮಾಡಿದ್ಮ್ಯಾಗ ಕೊನೆಗೆ ಊಟ ಮಾಡ್ತಾರ. ಒಂದ್ ದಿವ್ಸ ಹೊರಗಡೆ ಬಂದು ರೈಸ್ ತಿಂತ ಇದ್ರು, ಎದುರಿಗೆ ಕುಂತಂತ ಸ್ಪಂದನ ಅವರು ಒಂದ್ ಸ್ವಲ್ಪ ಹಿಂಗ್ ಕೈ ಮಾಡಿದ್ರೆ ಅವ್ರಿಗೆ ತಿನ್ಲಿಕ್ ಕೊಡ್ತಾರ ಅದನ್ನ ತಟ್ಟೆ. ಸ್ಪಂದನ ಅವ್ರಿಗೆ ಅವ್ರಿಗೆ ವೈಯಕ್ತಿಕವಾಗಿ ಆಗಿ ಬರುವುದಿಲ್ಲ ಅಂದ್ರು ಕೂಡ, ಅಷ್ಟೊಂದು ಪ್ರೀತಿ ಇಲ್ಲ ಅಂದ್ರು ಕೂಡ ಅವ್ರು ಕೇಳಿದ ತಕ್ಷಣ ಕೊಡ್ತಾರ. ಇಂಥ ಭಾವನೆ ಎಲ್ರಿಗೂ ಬರಲ್ರಿ. ಇದನ್ನ ಅರ್ಥ ಮಾಡ್ಕೋಬೇಕು. ದುಡ್ಡು, ಐಶ್ವರ್ಯ, ಅಂತಸ್ತು ಬರ್ತದ ಹೋಗ್ತದ, ಅದು ಸೆಕೆಂಡ್ ಮ್ಯಾಟರು. ಬಟ್ ಅಲ್ಲೇ ಹ್ಯುಮ್ಯಾನಿಟಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಅದು ಇರುವುದೇ ಹ್ಯುಮ್ಯಾನಿಟಿ ಆಟ. ಆ ಅದು ಇಲ್ದೇ ಇರೋರ್ನ ಇವ್ರು ಏನಾದ್ರೂ ಗೆಲ್ಸಿದ್ರ ಜನರಿಗೆ ನೋವು ಆಗ್ತದ, ಬೇಜಾರಾಗ್ತದ. ಅದಕ್ಕ ದಯವಿಟ್ಟು ಕನ್ನಡ ಕಲರ್ಸ್ನವರು ಸ್ವಲ್ಪ ಜನರ ಆಕಾಂಕ್ಷೆಯ ಕಡೆಗೆ ಗಮನವನ್ನು ಕೊಟ್ಟು ಇಲ್ಲಿ ಅವ್ರನ್ನ ಗೆಲ್ಸಿದ್ರೆ ಬಹಳ ಸಂತೋಷ ಆಗ್ತದ, ಬಹಳ ಜನರಿಗೆ ಸಂತೋಷ ಆಗ್ತದೆ. ಮತ್ತ ಕನ್ನಡ ಕಲರ್ಸಿಗೂ ಕೂಡ ಬರುವ ದಿನಮಾನಗಳಲ್ಲಿ ಬಹಳಷ್ಟು ಬೇಡಿಕೆ ಆಗ್ತದೆ. ಅದರ ಟಿ ಆರ್ ಪಿ ಕೂಡ ಚೆನ್ನಾಗಿ ಬೆಳೀತದೆ. ಅವ್ರ ಟಿವಿ ಮಾಧ್ಯಮ ಪ್ರಸಿದ್ಧ ಆಗ್ತದೆ. ಅದಕ್ಕೋಸ್ಕರನಾದ್ರೂ ಅವರು ಇಲ್ಲಿ ಅವ್ರನ್ನ ಗೆಲ್ಲಿಸಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಂತೀವಿ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಬಾಕ್ಸ್ನಾಗ ಅಭಿಪ್ರಾಯಗಳನ್ನ ಹಾಕ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ. Thank you sir, thank you very much.